ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಅಭ್ಯರ್ಥಿ ಮತಯಾಚನೆ ನಡೆಸಿದ್ದಾರೆ. ರಾಮನಗರದ ರಾಮದೇವರ ಬೆಟ್ಟಕ್ಕೆ ಮಂಜುನಾಥ್ ಅವರು ಭೇಟಿ ಕೊಟ್ಟಿದ್ರು. ರಾಮದೇವರಿಗೆ ಡಾಕ್ಟರ್ ಮಂಜುನಾಥ್ ವಿಶೇಷವಾದ ಪೂಜೆಯನ್ನ ಸಲ್ಲಿಸಿದ್ದಾರೆ. ಡಾಕ್ಟರ್ ಮಂಜುನಾಥ್ ಪತ್ನಿ ಅನಸೂಯ, ಡಾಕ್ಟರ್ ಅಶ್ವಥ್ ನಾರಾಯಣ್, ಮಾಜಿ ಶಾಸಕರಾದ ಎ ಮಂಜುನಾಥ್ ಸೇರಿ ಹಲವು ಬೆಂಬಲಿಗರು ಮಂಜುನಾಥ್ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಬೆಟ್ಟ ಹತ್ತಿ ರಾಮದೇವರಿಗೆ ಪೂಜೆ ಸಲ್ಲಿಸಿದ್ದಾರೆ ಮಂಜುನಾಥ್.
ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ, ಭಾರತ್ ಮಾತಾ ಕಿ
ನಿಧಾನ ನಿಧಾನಕ್ಕೆ ಬನ್ನಿ ಸರ್.
ಬೆಂಗಳೂರು ಗ್ರಾಮಾಂತರದ ಮೈತ್ರಿ ಅಭ್ಯರ್ಥಿಯಾಗಿರುವಂಥ ಮಂಜುನಾಥ್ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಇವತ್ತು ಶ್ರೀರಾಮನವಮಿ, ರಾಮದೇವ್ರ ಬೆಟ್ಟಕ್ಕೆ ವಿಸಿಟ್ ಮಾಡಿದ್ದೀರಾ, ಏನು ಅನಿಸ್ತಿದೆ ಸರ್?
ಇಲ್ಲ, ಮೊದಲನೇದಾಗಿ ಸಮಸ್ತ ಭಾರತೀಯರಿಗೆ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ರಾಮನಗರದಲ್ಲಿ ಇರತಕ್ಕಂಥ ರಾಮದೇವರ ಬೆಟ್ಟಕ್ಕೆ ಬಂದು ಇವತ್ತು ನಾನು ಮತ್ತು ನಮ್ಮ ಶ್ರೀಮತಿ ಅನಸೂಯ ಅವರು ಮತ್ತು ಎಲ್ಲ ಮುಖಂಡರುಗಳು ಬಂದು ಪೂಜೆಯನ್ನು ಸಲ್ಲಿಸಿದ್ದೇವೆ. ಖುಷಿ ಆಗುತ್ತೆ, ಯಾವಾಗಲೂ ಅಷ್ಟೇ ದೇವರನ್ನು ನೋಡಿದಾಗ ಯಾವಾಗಲೂ ಖುಷಿ ಆಗುತ್ತೆ.
ಸರ್, ಈ ರಾಮದೇವ್ರ ಬೆಟ್ಟನ ದಕ್ಷಿಣ ಅಯೋಧ್ಯೆ ಮಾಡಬೇಕು ಅಂತ BJP ಸರ್ಕಾರ ಹೊರಟಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಅದನ್ನು ಸ್ಟಾಪ್ ಮಾಡಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇವಾಗ ಇದೇನು ಹೊಸದಲ್ಲ, ಇದು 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 ಈ ರಾಮದೇವರ ಬೆಟ್ಟಕ್ಕೆ 500 ವರ್ಷದ ಇತಿಹಾಸ ಇದೆ. ಸೊ ಇದನ್ನು ಡೆವಲಪ್ ಮಾಡಿದರೆ ಪ್ರತಿಯೊಬ್ಬರೂ ಪೂಜೆ ಮಾಡತಕ್ಕಂಥದ್ದು ಅವರವರ ಇಷ್ಟ ಪ್ರಕಾರ, ಅವರವರ ಧಾರ್ಮಿಕತೆ ಹಿನ್ನೆಲೆ ಪ್ರಕಾರ, ಎಲ್ಲ ಧರ್ಮದಲ್ಲೂ ಕೂಡ ಅವರವರ ಯಾವ ರೀತಿ ಇಷ್ಟ ಇರುತ್ತೆ ಅವರು ಪೂಜೆ ಮಾಡಲಿಕ್ಕೆ ಸ್ವಾತಂತ್ರ್ಯ ಇದೆ. ಸೊ ಡೆವಲಪ್ಮೆಂಟ್ ಅಂದ್ರೇನು, ಅಭಿವೃದ್ಧಿ ಅಂದ್ರೇನು? ಯಾವುದೋ ಒಂದು ಸರ್ಕಾರ ಯಾವುದಾದ್ರೂ ಒಂದು ಯೋಜನೆಗಳಾಗ್ಬೋದು ಅಥವಾ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ಸ್ ಆಗ್ಬೋದು, ಅದನ್ನು ಪ್ರಾರಂಭ ಮಾಡಿದರೆ ಅದನ್ನು ಕಂಪ್ಲೀಟ್ ಮಾಡಬೇಕು. That is called development.
Sir, ಈಗ ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂಥ ಸುರೇಶ್ ಅವರು ಹಲವಾರು ನಿಮ್ಮ ಕಾರ್ಯಕರ್ತರನ್ನು ಸೆಳೆಯುವಂಥ ಕೆಲಸ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಇವಾಗ ಅದು ಏನಾಗಿದೆ, ಆದರೆ ಜನರ ಪ್ರತಿಕ್ರಿಯೆ ಸ್ಪಂದನೆ ತುಂಬ ಚೆನ್ನಾಗಿದೆ. ಎಲ್ಲ 8 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾನು ಪ್ರಚಾರ ಮಾಡಿದಂಥ ಸಂದರ್ಭದಲ್ಲಿ, ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಉತ್ತಮವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ.
ಸರ್, ಈಗ ಆಲ್ರೆಡಿ ನೀವು ಪ್ರಚಾರ ಮಾಡ್ತಿದ್ದೀರಾ, ಜನ ಉತ್ಸಾಹ ಹೇಗಿದೆ ಮತ್ತು ಜನ ಏನು ಹೇಳ್ತಿದ್ದಾರೆ ಸರ್ ನೀವು?
ಅಲ್ಲ, ಜನ ನಾವೆಲ್ಲ ಮಲಗಿದ್ವಿ, ಈಗ ಎದ್ದಿದ್ದೀವಿ ಸರ್, ನಿಮಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಒಟ್ಟಾರೆ ರಿಸಲ್ಟ್ ಸರ್?
ರಿಸಲ್ಟು ಗೆಲುವಿನ ವಿಶ್ವಾಸ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಸೊ ಜನರು ಆಶೀರ್ವಾದ ಮಾಡ್ತಾರೆ ಅನ್ನುವ ನಂಬಿಕೆ ಅಂತೂ ಡೆಫಿನೆಟ್ ಆಗಿದೆ.
ಇದಿಷ್ಟು ಡಾಕ್ಟರ್ ಮಂಜುನಾಥ್ ಅವರ ಮಾತು. ರಾಮನಗರದಿಂದ ಜಗದೀಶ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.